AKASHVANI DHARWAD. ಸುಭೋಧ ಸಮಾಲೋಚನೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ, ಸಿಗುವುದು ನೋಡ ಕಲ್ಪನೆಗೆ ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನು.
ಸುಭೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ.
ಪರೀಕ್ಷಾ ಸಮಯ.
ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್. ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಫೋನ್ ನಂಬರ್ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂದು ಮೂರು ಏಳು ಏಳು ಒಂಬತ್ತು ಎಂಟು.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು Arundhati Raj Purohit. Wellness and wisdom for women, ಹೆಣ್ಣು ಮಕ್ಕಳ ಸ್ವಾಸ್ಥ್ಯ ಮತ್ತು ಸಬಲೀಕರಣ ತರಬೇತಿಗೆ ಸಂಪರ್ಕಿಸಿ nine zero six zero one two four one five four.
ಆತ್ಮೀಯ ಕೇಳುಗರೆ, ಸುಬೋಧ ಸಮಾಲೋಚನೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇದೀಗ ಹತ್ತನೇ ತರಗತಿ ಮಕ್ಕಳಿಗೆ ಪರೀಕ್ಷಾ ಸಮಯ. ಇದು ನಮ್ಮ ಸಮಯ ಅನ್ನೋದೇನಿದೆ ಅಲ್ಲ, ಯಾವಾಗಲೂ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಪರೀಕ್ಷೆ ಇರಲಿ, ಪರೀಕ್ಷೆ ಇರದೇ ಇರಲಿ, ಸಮಯ ಯಾವಾಗಲೂ ಕೂಡ ನಮ್ದು ಅಂತಂದಾಗ ಖಂಡಿತವಾಗಿ ಕೂಡ ನಮ್ಮ ಒಂದು ಅಭಿವೃದ್ಧಿಗೋಸ್ಕರ, ನಮ್ಮ ಒಂದು ನಾಳೆಗಳಿಗೋಸ್ಕರ ನಾವೇನು ಪ್ರಯತ್ನ ಮಾಡ್ತೀವಿ ಅದು ಯಶಸ್ವಿಯಾಗಿ ಮುಂದುವರಿತದೆ. ಹಾಗೇನೆ ಇವತ್ತು ಓದ್ತಾ ಇರುವಂತ ಮಕ್ಕಳಿಗೆ ಕೆಲವೊಂದು ಗಂಭೀರ ವಿಷಯಗಳಿರ್ತದ, ಕಠಿಣ ವಿಷಯಗಳಿರ್ತದ, ಆಮೇಲೆ ಕೆಲವೊಂದಿಷ್ಟು ಸರಳವಾದ ವಿಷಯಗಳಿರ್ತದೆ, ಅರ್ಥವಾಗಿ ನಮಗೆ ಆದಷ್ಟು ಚಲೋ ಮಾರ್ಕ್ಸ್ಗಳನ್ನ ತೆಗೆದುಕೊಳ್ಳೋ ಸಾಧ್ಯತೆ ಇರ್ತದೆ, ಕೆಲವೊಂದಿಷ್ಟು ಬಹಳ ಕಷ್ಟ ಇರ್ತದೆ. ಅಂದ್ರೆ ಒಟ್ಟಾರೆ ಈ ಒಂದು ಸಮಯದೊಳಗೆ ದುಗುಡ, ದುಮ್ಮಾನ, ಕೆಲವೊಂದಿಷ್ಟು ಭಯ ಇವೆಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಬರೋದು ಸ್ವಾಭಾವಿಕ. ಆದ್ರೆ ಈ ಒಂದು ಸಮಯದೊಳಗೆ ನಮ್ಮ ಮನಸ್ಥಿತಿಯನ್ನು ಹೆಂಗೆ ಇಟ್ಕೊಳ್ಬೇಕು, ಪೋಷಕರು ವಿಶೇಷವಾಗಿ ಪಾಲಕರು ಹೇಗೆ ಮಕ್ಕಳಿಗೆ ನಿಟ್ಟಿನೊಳಗೆ ಸಹಾಯ ಮಾಡಬೇಕು, ಇವನ್ನೆಲ್ಲ ವಿಚಾರ ಮಾಡ್ಲಿಕ್ಕೇನೆ ನಮ್ಮ ಇವತ್ತಿನ ಕಾರ್ಯಕ್ರಮ ಸುಬೋಧ ಸಮಾಲೋಚನೆ. ನಿಮಗಾಗಿ ಮಾಹಿತಿ ನೀಡಲಿಕ್ಕೆ ಬಂದಾರ ನಮ್ಮ ಜೊತೆಗೆ ಹಿರಿಯ ಸಮಾಲೋಚಕರಾಗಿರುವಂತಹ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು. ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಸ್ವಾಗತ ಸುಸ್ವಾಗತ.
ನಮಸ್ಕಾರ ಚೋಳಿನ್ ಸಾಹೇಬ್ರ ಮತ್ತು ಎಲ್ಲ ಕೇಳುಗರಿಗೂ ಅನಂತ ಅನಂತ ನಮಸ್ಕಾರಗಳು. ಮತ್ತು ಪರೀಕ್ಷಾ ಬರೆಯುವಂತಹ ಎಲ್ಲಾ ಮಕ್ಕಳಿಗೂ ಆಲ್ the best ಅಂತ ಶುರು ಮಾಡೋಣ.
ನಿಮ್ಮ ಪರೀಕ್ಷಾ ಶುಭವಾಗಲಿ, ಮತ್ತ ನಿಮಗ ಆ ದೇವರು ಬರೀಲಿಕ್ಕೆ ಶಕ್ತಿ ಕೊಡ್ಲಿ, ಮತ್ತ ಮಸ್ತ್ ಮಾರ್ಕ್ಸ್ ತಗೊಳ್ರಿ ನೀವೆಲ್ಲರೂ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡೋಣ.
ಖರೇನ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಇದು ಪರೀಕ್ಷೆ ಸಮಯ ಯಾರಿಗೆ ಅಂದ್ರೆ ಪರೀಕ್ಷೆ ತೆಗೆದುಕೊಳ್ಳೋರಿಗೆ.
ಹ್ಮ್
ಈ ಒಂದು ವರ್ಷಗಟ್ಟಲೆ ನಾವು ವಿದ್ಯಾರ್ಥಿಗಳಿಗೆ ಹೆಂಗ ನಾವು ಕಲಿಸಿದ್ದೀವಿ, ಅದರ ಒಂದು ಫಲ ಹೆಂಗ್ ಬರ್ತದ ಅನ್ನೋದನ್ನ ಪರೀಕ್ಷೆ ಮಾಡೋ ಕಾಲ ಇದು. ಹೀಗಾಗಿ ತಾವು ಹೇಗೆ
ಅಂದ್ರೆ ನಿಮ್ ಪ್ರಕಾರ ಈ ಟೀಚರ್ಸ್ ಪರೀಕ್ಷೆ ಇದ್ದಂಗ ಅಂತೀರ ನೀವು, ಅಥವಾ ಟೀಚರ್ಸ್ಗೆ, ಪಾಲಕರಿಗೆ?
ಹಾ ಮಕ್ಕಳು ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ ಟೀಚರ್ ಹೇಳಿದ್ದನ್ನ ಅಂತ ತಿಳ್ಕೊಳ್ಳೋ ಸಮಯ.
ಹಾ,
ಹೀಗಾಗಿ ಈ ಪರೀಕ್ಷೆ ಸಮಯ ಇರದಲ್ಲ, ಮಕ್ಕಳಿಗೆ ದುಗುಡ ತರಬೇಕಾದಂತ ಸಮಯ ಅಲ್ಲ ಅಂತ ನಾನು ಅನ್ಕೋತೀನಿ.
ಅದಕ್ಕ ಈ ಪರೀಕ್ಷೆಯನ್ನ ನೋಡೋ ದೃಷ್ಟಿ ಚೇಂಜ್ ಆಗ್ಬೇಕಾಗಿದೆ ಅಂತ ನನ್ನ ಅನಿಸಿಕೆ.
ಹ್ಮ್
ಈ ಪರೀಕ್ಷೆಯದ್ದು ಒಂದು ಸಣ್ಣ ಏನಂದ್ರೆ ಇದರದ್ದು ಸೋರ್ಸ್ ಅಥವಾ ನಿಮ್ಗೆ ಗೊತ್ತಲ್ರಿ ಮೊದ್ಲೇ ಪರೀಕ್ಷೆ ಎಲ್ಲಿ ನಡೀತು ಅಂತ. ಚೋಳನ್ ಸಾಹೇಬ್ರ ನಿಮ್ಮನ್ನೇ ಕೇಳೈತಿ, ಮೊದ್ಲೇಕಿ ಪರೀಕ್ಷಾ ಎಲ್ಲಿ ನಡೀತು?
ಹ್ಮ್
ನಾ ಹೇಳ್ತೀನಿ ಕೇಳ್ರಿ. ಹೆನ್ರಿ ಫಿಸ್ಕಲ್ ಅನ್ನೋರೊಬ್ರು ಮೊದ್ಲೇ ಸಾರಿ ಚೀನಾದೊಳಗೆ ಪರೀಕ್ಷೆ ತಗೊಂಡ್ರು.
ಹ್ಮ್ ಹ್ಮ್
ಮೊದ್ಲೇ ಪರೀಕ್ಷೆ ನಡೆದಿದ್ದು ಹೆನ್ರಿ ಅನ್ನೋರು ತಗೊಂಡಿರುವಂತ ಒಂದು. ಓಕೆ, ಇವರು ಚೀನಾದೊಳಗೆ ಪರೀಕ್ಷೆ ಮೊಟ್ಟ ಮೊದಲ ಬಾರಿಗೆ ಪರೀಕ್ಷೆ ತಗೊಂಡಿರುವಂತಹದ್ದು ಒಂದು ಏನೋ ಅಂದ್ರೆ ಒಂದು ವಿಚಾರ.
ಹ್ಮ್
ಅವತ್ತು ನಡೆದಿರುವಂತಹ ಪರೀಕ್ಷಾ ಕಾಲಗತಿಸಿದಂಗೆ ಪರೀಕ್ಷಾ ಹಂತಗಳು, ವಿಚಾರಗಳು, ಅದರ ಬಗ್ಗಿರುವಂತಹ ಭಯ ಅನ್ರಿ ಅಥವಾ ಅದನ್ನ ನೋಡೋ ದೃಷ್ಟಿಕೋನ ಅನ್ರಿ ಎಲ್ಲ ಬದಲಾವಣೆ ಆಗ್ತಾ ಬರ್ಲಿಕ್ಕತ್ತದ. ಅಷ್ಟೇ ಅಲ್ಲ, ಟೆಕ್ನಾಲಜಿ ಬದಲಾವಣೆ ಆಗ್ಲಿಕ್ಕೆ ಬಂತು. ಎಷ್ಟೋ ಮೆಡಿಕಲ್ ಎಕ್ಸಾಮ್ನೊಳಗ ಈಗ ಪೇಪರ್ ಇಲ್ದನ ಟ್ಯಾಬ್ ಒಳಗೆ ಬರೆಯುವಂತ ದಿವಸಗಳು ನಾವು ನೋಡ್ಲಿಕ್ಕತ್ತೀವಿ. ಆದ್ರೆ ಪರೀಕ್ಷಾ ಅನ್ನೋ ಹೆಸರು ಕಾಯಮುಳಿತು, ಅದರ ಪರಿಸ್ಥಿತಿ ಬದಲಾವಣೆ ಆಗ್ಲಿಕ್ಕತ್ತು. ಆದ್ರೆ ಅದನ್ನ ನಾವು ಅದನ್ನ ನೋಡೋ ದೃಷ್ಟಿಕೋನನೂ ಸಹ ಬದಲಾವಣೆ ಆಗ್ಬೇಕು ಅಂತ ಹೇಳಿ. ಈಗ ನೋಡ್ರಿ, ಪಾಲಕರಿಗೆ ನಾನು ಶುರು ಮಾಡ್ಬೇಕಂದ್ರೆ ಮೊದ್ಲೇಕ ಎಕ್ಸಾಮ್ ಹತ್ರ ಬಂದಾಗ ಒಂದ್ ತರದ ವಾತಾವರಣವನ್ನ ನಾವು ಸೃಷ್ಟಿ ಮಾಡ್ತೀವಿ. ಒಂದ್ ಹದಿನೈದು ಇಪ್ಪತ್ತೊಂದು ತಿಂಗಳ ಹಿಂದಿಂದ ಎಕ್ಸಾಮ್ ಹತ್ತಿರ ಬಂತು ಅಂತ ಹೇಳ್ಕೋತ ಶುರು ಮಾಡ್ತೀವಿ ನಾವು. ಯಾವಾಗ ಈ ಎಕ್ಸಾಮ್ ಹತ್ತಿರ ಬಂತು ಅಂದ್ರೆ, ಈಗ ನಾವು ಸಣ್ಣವರಿದ್ದಾಗಿಂದ ಆನೆ ಬಂತು ಅಂತಂದ್ರೆ ನಾವು ಆನೆ ಬಂತು ಅಂದಾಗ ಆನೆ ಬಂತು ಅಂತ ಹೆದರಿಕೆ ಹಾಕ್ತಿವಲ್ಲ. ಸೊ ನಮ್ಗೆ ಏನ್ ಮಾಡ್ಲಿಕ್ಕತ್ತೀವಿ ಅಂದ್ರೆ ನಾವು ಪರೀಕ್ಷೆಯನ್ನ ಭಯಪೂರಿತವಾಗಿ ಅದನ್ನ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ತಂಗ ಕಾಣಿಸ್ತದ ಮಕ್ಕಳಿಗೆ. ಯಾವಾಗ ಅದು ಹಂಗ್ ಕಾಣಿಸ್ತದೋ ಮಕ್ಕಳು ಅದನ್ನ ಅದೇ ರೀತಿ ಸ್ವೀಕಾರ ಮಾಡ್ತಾರ. ಅದನ್ನ ಸ್ವೀಕಾರ ಮಾಡಿ ಏನ್ ಮಾಡ್ಲಿಕ್ಕೆ ಶುರು ಮಾಡ್ತಾರ, ಅದನ್ನ ದಿನ ಗತಿಸಿದಂಗ ಪಾಲಕರದೊಂದು ಒತ್ತಡ, ಮಕ್ಕಳದೊಂದು ತಮ್ಮದೇ ಆದಂತ ಒಂದು ಶೈಲಿ ಒಳಗ ಓದೋದು ಬರೆಯೋದು ಮಾಡುತ್ತಿರ್ತಾರ. ಈಗ ಎಕ್ಸಾಮ್ ಹತ್ರ ಬಂದೊಳಗ ಒತ್ತಡವನ್ನ ಹೆಚ್ಚು ಹೇರಿ ಅವಾಗೆ ಅವ್ರ ಅಭ್ಯಾಸ ಮಾಡಬೇಕು ಅಂತ ಒಂದು ಸ್ಥಿತಿಗತಿಯನ್ನ ಸೃಷ್ಟಿ ಮಾಡ್ತಾರೆ. ಅದರ ಪರಿಣಾಮ ಏನಾಗ್ತದಂತ ತಿಳ್ಕೊಬೇಕು ಚೋಳನ್ ಸಾಹೇಬ್ರ. ಈಗ ನಾನು ಪ್ರತಿ ಸಲ ಅವಾಗ ಇವಾಗ ಚಾನ್ಸ್ ಸಿಕ್ಕಾಗ ಹೇಳಿರ್ತೇನೆ ಇದನ್ನ. ಎಕ್ಸಾಮ್ ಹಿಂದಿನ ದಿವಸ ಇವ್ರು ಓದಬಾರ್ದಂತದ ನನ್ನ ಸಿದ್ಧಾಂತ.
ಹಾ
ಓದಬಾರ್ದ್ರಿ ಎಕ್ಸಾಮ್ ಹಿಂದಿನ ದಿವಸ.
ಹ್ಮ್
ನನಗೆ ಒಂದಿವ್ಸ ಮಂದಿ ಕೇಳಿ ಓದಬಾರ್ದಂದ್ರೆ ಏನ್ ಮಾಡ್ಬೇಕಂತ, ನಾ ನನ್ನ ಮಗು ಇರೋ ಫಿಲಾಸಫಿನ ಪ್ರಾಕ್ಟೀಸ್ ಮಾಡೀನಿ. ಓದಬಾರ್ದಂದ್ರೆ ಮಜಾ ಮಾಡ್ಬೇಕ್ರಿ ಹುಡುಗರು. ಪಿಕ್ಚರ್ ನೋಡ್ಬೇಕು, ಟಿವಿ ನೋಡ್ಬೇಕು, ಆಟ ಆಡ್ಬೇಕು, ಮಜಾ ತಿನ್ಬೇಕು, ಅಮ್ಮ ಅಪ್ಪನ ಜೊತೆ ಏನ್ ಕೂತ್ ಹರಟೆ ಹೊಡಿಬೇಕು,
ನನಗೇನ್ ಇಷ್ಟ ಅದ ಅದನ್ನ ಮಾಡ್ಬೇಕು.
ಹಾ ಮಾಡ್ಬೇಕು. ಇದರಿಂದ ಏನಾಗ್ತದೆ ಹೇಳ್ತೀನಿ ನಮಗ್, ಮೆದುಳೊಳಗ ಒಂದು ನಾಲ್ಕು ರಸಾಯನಗಳು ಇರ್ತಾವ. ಆ ರಸಾಯನಗಳು ಒತ್ತಡದೊಳಗ ಕಡಿಮೆಯಾಗಿ ಕೆಲಸ ಮಾಡ್ತಿರ್ತಾವ, ಅದಕ್ಕೆ ಒತ್ತಡ ಆಗ್ತದೆ.
ಹ್ಮ್
ಅದೇ ಒತ್ತಡವನ್ನ ನಾವು ಪರೀಕ್ಷಾ ಹಾಲಿಗೆ ಒಯ್ದ್ರೆ ಗೊತ್ತಿರೋ ವಿಷಯ ಸತ್ಯಕ್ಕೆ ನೆನಪಾಗಂಗಿಲ್ಲ, ಹೌದಾ? ಅವ ಹೊರಗೆ ಬಂದ ಮೇಲೆ ನೆನಪಾಗ್ತಾವೆ ಎಷ್ಟೋ ಉತ್ತರ ಆನ್ಸರ್ ಎಕ್ಸಾಮಿನೇಷನ್ ಹಾಲಿಂದ ಬಂದ ಮೇಲೆ. ಎಕ್ಸಾಮಿನೇಷನ್ ಹಾಲ್ ಬಂದಾಗ ಭೇಟಿ ಆಗ್ಬೇಕಂದ್ರೆ ಇದೇನ್ ತಲೆಯೊಳಗಿರುವಂತ ಕೆಮಿಕಲ್ಸ್ ಅವ ಅಂತ ಹೇಳಿದೆ, ರಸಾಯನಗಳ ಒಂದೇ. ಆ ರಾಸಾಯನಿಕಗಳು ಸರಿಯಾಗಿ ಕೆಲಸ ಮಾಡ್ಬೇಕಂದ್ರೆ ಆಹ್ಲಾದಕರ ವಾತಾವರಣವನ್ನ ನಾವು ಸೃಷ್ಟಿ ಮಾಡಿರ್ಬೇಕು. ಈಗ ಮೂವತ್ತು ವರ್ಷದಿಂದ ನಾವೆಲ್ಲ ನಾವು ಸಣ್ಣವರಿದ್ದಾಗ ನಮ್ಮ ಹತ್ತನೇ ತರಗತಿ, ನಮ್ಮ ಏಳನೇ ತರಗತಿ, ನಮ್ಮ ಎಂಟನೇ ತರಗತಿ ಪರೀಕ್ಷೆ ಬರೀಬೇಕಾದ್ರೆ ಅವಾಗ ಇಷ್ಟೆಲ್ಲ ಅವೇರ್ನೆಸ್ ಇದ್ದಿದ್ದಿಲ್ಲ, ಹೇಳ್ಕೊಡೋರು ಇದ್ದಿದ್ದಿಲ್ಲ. ನಮ್ಗೆ ಪರೀಕ್ಷೆ ಅನ್ನೋದು ಒತ್ತಡ ಆಗ್ತಿತ್ತು. ನಮ್ಮ ಮನೆಯೊಳಗು ಅವ್ರ ಪಾಪ ಅವ್ರ ಅಪ್ಪ ಅಮ್ಮನು ಹಂಗೆ ಹೇಳ್ಕೊಟ್ಟಿದ್ರು. ಆದ್ರೆ ಇವತ್ತು ಹಂಗಲ್ಲ. ಇವತ್ತು ನಾವು ಮಕ್ಕಳಿಗೆ ಧೈರ್ಯ, ಅವರಿಗೆ ಮನಸ್ಸನ್ನ ಹಗುರು ಮಾಡ್ಕೊಂಡು ಹೋಗೋದು. ಆಮೇಲೆ ನಿಮ್ಗೆ ಒಂದೊಂದು ಮಾತು ಹೇಳ್ತೀನಿ ಸರ್, ಇವತ್ತಿನ ಮಕ್ಕಳು ಶಾಣರಿದ್ದಾರೆ. ಅವರಿಗೆ ಅವ್ರು ಏನ್ ಬರೀತಾರ ಮತ್ತೆ ಏನ್ ಓದ್ತಾರ ಅನ್ನೋದು ಅವ್ರಿಗೆ ಅರಿವದ ಒಂದ್ ಹಂತಕ್ಕೆ ಬಂದ ಮೇಲೆ. ಆ ದೃಷ್ಟಿಕೋನದಿಂದ ನಾವು ನೋಡಿದ್ರೆ ನಮ್ಮ ಮಕ್ಕಳನ್ನ ನಾವು ಅವರಿಗೆ ಒತ್ತಡರಹಿತವಾದ ಪರೀಕ್ಷೆಯನ್ನ ಬರೆಯಲಿಕ್ಕೆ ಪಾಲಕರಾದವರು ಒಂದು ಸ್ಫೂರ್ತಿಯನ್ನ ಕೊಡಬೇಕು ಅಂತ ನನ್ನ ಅನಿಸಿಕೆ. ಚುಳನ್ ಸಾಹೇಬ್ರೆ,
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನಾವೆಲ್ಲ ನೋಡ್ರಿ, ನಾನು ಎಸ್ ಎಸ್ ಎಲ್ ಸಿ ಬರ್ಬೇಕಾದ್ರೆ ನಾನೂರ ಇಪ್ಪತ್ತೊಂಬತ್ತು ನೋಡಿದ್ದೆ ನಾನು, ಆ ತಾಲೂಕಿಗೆ ಫಸ್ಟ್ ಇದ್ದೆ. ಅಂದ್ರೆ ಹೇಳೋದ ಅರ್ಥ ಅಂದ್ರ ಈಗ ಈ ಸಾಕಷ್ಟು ತರಗತಿಗಳು ಲಭ್ಯ ಅದ, ಹೊರಗಡೆ ತರಬೇತಿ ಇದೆ.
ನೀವು ಫಸ್ಟ್ ನೀವು ಫಸ್ಟ್ ಇದ್ದೀರಿ, ನನ್ನ ಇಂಟರ್ವ್ಯೂ ಮಾಡ್ಲಿಕತ್ತೀರಿ, ನಾ ಲಾಸ್ಟ್ ಇದ್ದೆ ಸಾಲಾಗ.
ಹ್ಮ್ ತೊಂಬತ್ತಕ್ಕಿಂತ ಹೆಚ್ಚು ಮಾರ್ಕ್ಸ್ ತಗೊಳ್ಬೇಕು, ಅದೊಂದು ಒತ್ತಡ ಮಕ್ಕಳ ಮೇಲಿದೆ. ಬೇಡ ಅನ್ನೋಂಗಿಲ್ಲ, ಮಕ್ಕಳು ಮಾಡ್ಲಿ. ಆದ್ರೆ ಮುಖ್ಯವಾಗಿ ನಾವು ಅದೇನದಲ್ಲ ತರಬೇತಿ ಒಂದು ರಿಪೀಟ್ ಮಾಡುವಂಥದ್ದು, ಹೀಗೆ ಮಕ್ಕಳು ಪರೀಕ್ಷೆ ಬಂತಲ್ಲ, ಈಗ ಹೇಗೆ ಒತ್ತಡ ರಹಿತವಾಗಿ ತಮ್ಮನ್ನು ತಾವು ನಿರ್ವಹಣೆ ಮಾಡಬೇಕು, ಇದಕ್ಕೆ ಪಾಲಕರು ನಾವೇನ್ ಮಾಡ್ಬೇಕಂತ ಹೇಳ್ರಿ.
ಹ್ಮ್ ಹ್ಮ್ ನಾನು ಅದಕ್ಕೆ ಹೇಳ್ತಿರ್ತೇನೆ, ಯಾವಾಗಾರ ಯಾರ ಹುಡುಗರು ಇಲ್ರಿ ಈ ಸಲ ಪಾಲಕರು ಹೇಳ್ತಿರ್ತಾರೆ ತೊಂಬತ್ತ ಎಂಟು ಮಾಡೋ ಸಾಮರ್ಥ್ಯ ಇದ್ದವ್ರಿಗೆ ತೊಂಬತ್ತೈದು ಮಾಡ್ಬಿಟ್ಟಾನ್ರಿ ಅವ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರ ಅಪ್ಪ ಅಮ್ಮನ ಕೇಳಿದ್ರೆ ಅದ್ರ ಅರ್ಧ ಮಾಡಿರ್ತಾರ. ಹೌದಾ? ಈಗ ನಾನೇ ಹೇಳ್ತೇನೆ, ಅಲ್ಲ ಏನಪ್ಪ ತೊಂಬತ್ತೊಂಬತ್ತೈದು ಮಾಡ್ತೀರಿ ನೀವು,
ನೀ ಸರಳ ಹೇಳ್ಬಿಟ್ರೆ ಅರ್ಧ ಮಾಡ್ಯಾರಂತೆ.
ಹೌದಲ್ಲ? ನಾವು ಅಷ್ಟು ಮಾರ್ಕ್ಸ್ ಹೋಗ್ಬೇಕಂದ್ರೆ ಎರಡು ಸಲ ಪರೀಕ್ಷೆ ಬರೀಬೇಕು ಅಷ್ಟ, ಆಮೇಲೆ ಅವ್ ಎರಡು ಕೂಡಿಸಿದ್ರೆ ಅಷ್ಟ ಆಗ್ತಿದ್ವು ನಾವು ಅಂತ. ಏನಂದ್ರೆ ಈ ದುಗುಡವನ್ನ ಹಂತ ಹಂತವಾಗಿ ಇದನ್ನ ಬಗೆಹರಿಸ್ಕೋತ ಹೋಗ್ಬೇಕು. ಒಂದನೇದ್ದು ಈಗ ಟಾರ್ಗೆಟ್, ನೀವು ಟಾರ್ಗೆಟ್ ಪ್ರಾರಂಭ ಹಂತದೊಳಗೆ ಇಟ್ಟಿರ್ತೀರಲ್ಲ, ತಿಳ್ಕೊಡ್ರಿ, ಜೂನ್ದೊಳಗೆ ಮಕ್ಕಳು ಹೇಳ್ತಾವ ಈಗ ಏಳನೇ ಇದ್ದೀನಿ ತೊಂಬತ್ ಮಾರ್ಕ್ಸ್ ಹೋಗ್ತೀನಿ, ಎಂಟನೇ ಇದ್ದೀನಿ ತೊಂಬತ್ತು ಹೋಗ್ತೀನಿ, ಟೆಂತ್ ಇದ್ದೀನಿ ನಾ ಇಷ್ಟು ಮಾರ್ಕ್ಸ್ ಹೋಗ್ತೀನಿ ಅಂತ ಹೇಳ್ತಿರ್ತಾವ. ಅದಕ್ಕೆ ನೀವು ಅವಾಗ ಅದಕ್ಕೆ ಒತ್ತು ಕೊಟ್ಟು ಮಾತಾಡ್ರಿ. ಯಾವಾಗ ನೀನ್ ಇಷ್ಟ ಅಂದಿದ್ದಿ ಜೂನ್ ತಿಂಗಳದೊಳಗೆ ಹೇಳ್ರಿ, ನವೆಂಬರ್ ಮಟನೂ ಅದ್ರ ಬಗ್ಗೆ ವಿಚಾರ ಮಾಡ್ರಿ. ಈಗ ನೀವು ಮಾರ್ಕ್ಸಿನ ಸಲುವಾಗಿ ಗುದ್ದಾಡ್ಬೇಡ್ರಿ. ಈಗ ಎದ್ರ ಸಲುವಾಗಿ ಗುದ್ದಾಡ್ಬೇಕಂದ್ರ ಅವರ ಮನಸ್ಸಿನ ಸಲುವಾಗಿ ಗುದ್ದಾಡ್ಬೇಕು.
ಹ್ಮ್
ಮಾರ್ಕ್ಸ್ ಆಮೇಲೆ, ಇವ್ರ ಮನಸ್ಸು ಮೊದ್ಲೇಕ.
ಹಾ ಹಾ
ಈ ಮನಸ್ಸು ಗದ್ಲಕ್ ಬಿತ್ತಂದ್ರ ಈ ಮನಸ್ಸು ಮಾರ್ಕ್ಸ್ ಎಲ್ಲಿ ತರ್ತದ್ರಿ? ಮಾರ್ಕ್ಸ್ ತರುದಿಲ್ಲ ಮನಸ್ಸು. ಸೊ ಅದಕ್ಕೆ ಇವ್ರನ್ನ ಪ್ರಫುಲ್ಲವಾದಂತಹ ವಾತಾವರಣದಿಂದ ಪರೀಕ್ಷೆ ಕಳಿಸ್ಬೇಕು ಅನ್ನೋದು ನಾನು ಯಾವತ್ತೂ ಹೇಳ್ತೀನಿ. ನಮ್ಮ ಮಾನನೀಯ ಪ್ರಧಾನಿಗಳು ಸತ್ಯಕ್ಕೆ ಪರೀಕ್ಷಾ ಪೇ ಚರ್ಚಾ ಅನ್ನೋದ್ರೊಳಗೆ ಸತ್ಯಕ್ಕೆ ಇದನ್ನೇ ಹೇಳಿದ್ರು. ಇದೊಂದು ಹಬ್ಬ ಉತ್ಸವ ಯಾವಾಗ ನಾವು ಕನ್ವರ್ಟ್ ಮಾಡೋದಿಲ್ಲ ಅಲ್ಲಿವರೆಗೂ ನಾವು ಇದನ್ನ ಸರಿಯಾಗಿ ನಿರ್ವಹಣೆ ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತ. ಸೊ ಅದಕ್ಕೇನೇನಪ್ಪ ಅಗದಿ ಬಹಳ ಸಿಂಪಲ್. ಈಗ ನೀವು ಪಿ ಯು ಸಿನೋ ಹತ್ತನೇ ತಾನೋ ಸಿ ಬಿ ಎಸ್ ಸಿನೋ ಸ್ಟೇಟೋ ಏನೋ ಇರ್ಲಿ, ಯಾವ್ದೋ ಡಿಗ್ರಿ ಇರ್ಲಿ, ಹಿಂದಿನ ದಿವಸ ಅಟ್ಲೀಸ್ಟ್ ರಿಲ್ಯಾಕ್ಸ್ ಇದ್ರೆ ಏನೇನ್ ಸಾಧ್ಯವೋ ಹೇಳ್ತೀನಿ. ನೀವು ರಿಲ್ಯಾಕ್ಸ್ ಇದ್ರೆ ಏನೂ ಮರ್ತು ಹೋಗಂಗಿಲ್ಲ.
ಇದು ಬಹಳ ಬೇಸಿಕ್ ಸಿಂಪಲ್ ಇದೆ. ಟೆನ್ಷನ್ ಒಳಗೆ ಹಾಲ್ ಟಿಕೆಟ್ ಬಿಟ್ಟೋದೆ, ಸೀಸ್ ಪೆನ್ಸಿಲ್ ಬಿಟ್ಟೋದೆ, ರಬ್ಬರ್ ಬಿಟ್ಟೋದೆ, ಶಾರ್ಪ್ನರ್ ಬಿಟ್ಟೋದೆ, ಪೆನ್ ಬಿಟ್ಟೋದೆ, ಇವೆಲ್ಲ ಘಟನೆಗಳು ನಡೀತಾವ. ಯಾರೋ ಪ್ಯಾಡ್ ಬಿಟ್ಟು ಹೋಗಿರುವಂತಹದ್ದು ಘಟನೆಗಳು. ಆಮೇಲೆ ಅದು ಅನ್ಕಂಫರ್ಟ್ ಆಗಿ ಆ ಎಕ್ಸಾಮ್ ಅನ್ನು ಎಕ್ಸ್ಪೀರಿಯನ್ಸ್ ಮಾಡೋದು. ಇದು ಯಾವಾಗ ಆತು? ರೆಸ್ಟ್ಲೆಸ್ ಆದಾಗ ಆತು. ಸೊ ನಾನು ಏನ್ ಹೇಳ್ತೀನಿ, ರೆಸ್ಟ್ಲೆಸ್ ಆಗಬಾರದು. ಇನ್ನ ಒಂದು ವಾರ ಎಕ್ಸಾಮ್ ಇದ್ರೆ, ಈ ನೋಡ್ರಿ ನಾವು ಬಹಳ ಹತ್ತಿರದಿದ್ದೀವಿ ಎಕ್ಸಾಮ್. ಈ ಸಂದರ್ಭದೊಳಗ ನಮ್ಮ ಸಂಪೂರ್ಣ ಗಮನ ಏನಿರ್ಬೇಕು, ಪರೀಕ್ಷಾ ಇನ್ನು ಎರಡು ದಿವಸ ಇದ್ರೆ ಯಾವ್ದಾದ್ರೂ ಒಂದು ಒಪ್ಪತ್ತು ಹರಟೆಗೆ ಸಲುವಾಗಿ ಇಟ್ಕೋಬೇಕು, ಅದರ ವಿಮರ್ಶೆ ಮಾಡ್ಲಿಕ್ಕೆ ಇಟ್ಕೋಬೇಕು, ವಿಷಯದ ವಿಮರ್ಶೆ ಆಗ್ಬೇಕು. ಈಗ ತಿಳ್ಕೊಡ್ರಿ, ನಾಳೆ ನಾಡ್ದು ಫಸ್ಟ್ ಪೇಪರ್ ಅದ ಅಂದ್ರೆ ಇವತ್ತೊಂದ್ ಸ್ವಲ್ಪ ವಿಷಯದ ವಿಮರ್ಶೆ ಮಾಡ್ರಿ, ಹರಟೆ ಬಿಡ್ರಿ. ನಾಳೆ ಇನ್ನೂ ಕಡಿಮೆ ಮಾಡ್ರಿ ಹರಟಿನ, ಓದೋದನ್ನ ಕಡಿಮೆ ಮಾಡ್ರಿ, ಬೇರೆ ಕೆಲಸ ಮಾಡ್ರಿ, ಯಾವ್ದು ನಿಮ್ ಮನಸ್ಸಿಗೆ ಸಂತೋಷ ಕೊಡ್ತದೋ ಆ ಕೆಲಸ ಮಾಡ್ರಿ. ಇದು ಒಂದನೇ ಪಾರ್ಟ್. ಎರಡನೇ ಪಾರ್ಟ್, ನಾವು ಎಕ್ಸಾಮ್ ಟೈಮ್ ಒಳಗ ಅಗದಿ ನಿರ್ಲಕ್ಷ್ಯನ ಮಾಡೋದೇನಂತಂದ್ರ ನಮಗ ಆಹಾರದ ವಿಚಾರದೊಳಗ ಸರಿ ತಿನ್ನಂಗಿಲ್ಲ ನಾವು, ಟೆನ್ಷನ್ ಇರ್ತದಂತ ತಿನ್ಲಾರ್ದ ಹೋಗ್ತೀವಿ. ಹಂಗ ಮಾಡಬಾರದು, ಸರಿಯಾಗಿ ತಿನ್ಬೇಕು. ಸರಿಯಾಗಿ ತಿಂದು ಹೋದ್ರೆ ಮಾತ್ರ ನೀವು ಸರಿಯಾಗಿ ಉತ್ತರ ಬರೆಯುವ ಸಾಮರ್ಥ್ಯ ಬರ್ತದೆ. ಯಾಕಂದ್ರ ನಿಮಗ ದೈಹಿಕ ಶಕ್ತಿ ಬೇಕು, ಬ್ರೈನ್ ಒಳಗೆ ಎನರ್ಜಿ, ಆವಾಗ ನೀವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ.
ಹ್ಮ್
ಈಗ ಹೊಟ್ಟೆ ಹಸು ಇಟ್ಕೊಂಡು ಓದ್ಕೋತ ಕೂಡ ಲಕ್ಷ್ಯ ಬರಂಗಿಲ್ಲ.
ಈ ಸಂದರ್ಭದೊಳಗ ಪಾಲಕರ ಜವಾಬ್ದಾರಿ ಬಹಳ ಮುಖ್ಯ.
ಹೌದು,
ಯಾಕಂದ್ರೆ ನೋಡ್ರಿ, ನಾವು ಅಪ್ಪಾಜಿ ನಾವು ಓದ್ಬೇಕಾರ್ರಿ, ಬೆಳಿಗ್ಗೆ ಒಂದು ಮಧ್ಯಾಹ್ನ ಒಂದು ಪೇಪರ್ ಇರ್ತಿದ್ವು. ಅವಾಗ ಬೆಳಿಗ್ಗೆ ಪೇಪರ್ ಮುಗಿಸಿ ಬಂದು ಒಂದ್ ಎರಡು ತಾಸು ಸಮಯ ಇರ್ತದಲ್ಲ, ಅವಾಗ ಆ ಬಿಸ್ಕೆಟ್ ಅಂದ್ರೆ ಒಂದು ಗ್ಲುಕೋಸ್ ಕೊಡ್ತಿದ್ರು. ಅಂದ್ರೆ ಈ ಮೆದುಳಿಗೆ ಸಾಕಷ್ಟು ಕೆಲಸ ಆಗಿರ್ತದೆ. ಆಮೇಲೆ ಇನ್ನು ಮತ್ತೆ ಮುಂದೆ ತಯಾರಾಗಬೇಕು ಅಂತಂದ್ರೆ ಅದಕ್ಕೆ ಬೇಕಾದಂತ ಪೌಷ್ಟಿಕವಾದ ಒಂದು ಆಹಾರ ಅವಶ್ಯಕತೆ ಅದ. ಈ ಪಾಲಕರ ಜವಾಬ್ದಾರಿ ಇದ್ರ ಬಹಳ ಅದ. ಅದಕ್ಕೆ ಹ್ಮ್
ಅದಕ್ಕೆ ಇನ್ನೊಂದು ಹೇಳ್ತೀನಿ ಸುಳಿನ್ ಸಾಹೇಬ್ರ, ಅವ್ರಿಗೆ ಸೇರೋದನ್ನ ಮಾಡ್ಕೊಡ್ಬೇಕು, ಸೇರ್ಲಾರ್ದನ್ನ ಮಾಡಬಾರ್ದು.
ಆ
ಈಗ ನಿಮಗ್ ಉಪ್ಪಿಟ್ಟು ಸೇರ್ತಿದ್ರೆ ಉಪ್ಪಿಟ್ಟು ಮಾಡ್ಬೇಕು, ಉಪ್ಪಿಟ್ಟು ಸೇರ್ತಿದ್ಲ ಅಂದ್ರೆ ಉಪ್ಪಿಟ್ಟು ಮಾಡಿಟ್ರೆ ಮಾಡಿದೇನಂತ ಒಂದ್ ಕಟ್ಟು ಮುಸುಡಿ ಅಲ್ಲೇ ಮಾಡ್ತಾರ ಅವ್ರು.
ಹೌದು ಹೌದು
ಅಲ್ಲಿಂದ ಅವ್ರ ಪರೀಕ್ಷೆದ ಸಮಸ್ಯೆ ಶುರುವಾಗ್ತದೆ. ಸೊ ಅದಕ್ಕೆ ಅವರ ಆಹಾರ ಬಹಳ ಇಂಪಾರ್ಟೆಂಟ್ ಎಕ್ಸಾಮ್ಗೆ ಹೋಗ್ಬೇಕಾದ್ರೆ. ಇನ್ನ ಬಹಳ ಇಂಪಾರ್ಟೆಂಟ್ ಈ ಮಾತು ಹೇಳ್ತೀನಿ, ನೀವು ಕೇಳಿಸ್ಕೊಟ್ರು ಚೋಳಿನ್ ಸಾಹೇಬ್ರ. ಪಾಲಕರೇ, ಮಕ್ಕಳು ಪರೀಕ್ಷಾ ಒಂದೇ ಪೇಪರ್ ಬರೆದು ಬಂದ ಮೇಲೆ ದಯಮಾಡಿ ಅವ್ರ ಪ್ರಶ್ನೆ ಪತ್ರಿಕೆಯನ್ನ ತಗೊಂಡು ನೀವು ವಿಶ್ಲೇಷಣೆ ಮಾಡ್ಕೋತ ಕೂತು ಅವರಿಗೆ ಮನಸ್ಸಿಗೆ ಬೇಜಾರ ಮಾಡುವಂತ ಕೆಲಸ ಮಾಡಬೇಡ.
ಹ್ಮ್ ಹ್ಮ್
ಯಾಕಂದ್ರ ಒಂದೇ ಪೇಪರ್ ಏನ್ ಮಾಡ್ತದಂದ್ರ ಉಳಿದ ಪೇಪರ್ ಅನ್ನ ಡ್ರೈವ್ ಮಾಡ್ತದ ಅಂತ ಹೇಳ್ತೀನಿ. The first paper will drive the rest of the paper ಅಂತ. ಹಂಗಂದ್ರೆ ಏನ್ ಅರ್ಥ ಅಂದ್ರ, ಈ ಒಂದೇ ಪೇಪರ್ನ್ಯಾಗ ತಪ್ಪು ಮಾಡಿದ್ದನ್ನ ಪದೇ ಪದೇ ಮರ್ಕಳಿಸಿದ ಮೇಲೆ ಅವ್ರಿಗೆ ಅನಿಸ್ತದ, ಅಯ್ಯೋ ನಾ ಒಂದೇ ಪೇಪರ್ ತಪ್ಪು ಬಿಟ್ಟೆ ಅಂತ. ಆ ತಪ್ಪು ಅಯ್ಯೋ ಅನ್ನೋದು ಎರಡನೇ ಪೇಪರ್ಗೂ ಹಣಿಗೆ ಬಡ ಬಡಿತದ.
ಏನಾಗುದಿಲ್ಲ, ಖಂಡಿತ ನೀನ್ ಮುಂದೆ ಚಲೋ ಮಾಡ ಮಾಡ್ತಿ ಮಾಡು.
ಅದಕ್ಕೇನ್ ಮಾಡಬಾರ್ದಂದ್ರೆ ಪಾಲಕರು ಆ ಕ್ವಶನ್ ಪೇಪರ್ ಅನ್ನ ತಗೊಳ್ರಿ, ತಗದಿಡ್ರಿ, ಮುಚ್ಚಿಟ್ಬಿಡ್ರಿ, ಅದ್ರ ಉಸಾಬರಿಗೆ ಹೋಗ್ಬೇಡ್ರಿ.
ಹ್ಮ್
ಒಂದನೇ ಪೇಪರ್ದ್ದು. ಎರಡನೇ ಪೇಪರ್ ತಗೊಳ್ರಿ, ಪರೀಕ್ಷಾ ಮುಗಿತಾ ತಗದಿಡ್ರಿ. ಆರು ಪೇಪರ್ ಆದ್ಮೇಲೆ ನಿಮಗ್ ಟೈಮ್ ಸಿಕ್ಕರ ಅವಾಗ ಕ್ವಶನ್ ಪೇಪರ್ ತೆಗೆದು ಏನಾರ ತಲೆ ಬಡ್ಕೊಡ್ರಿ, ಎಷ್ಟ್ ಬರ್ದಿ ಎಷ್ಟ್ ಮಾರ್ಕ್ಸ್ ಬೀಳ್ತಾವ ಅಸೆಸ್ ಮಾಡೋದೇ ಇದ್ರ
ಹ್ಮ್ <laughs> ಸುಮ್ಮನೆ ಈ ಪ್ರಶ್ನೆ ಬರ್ತಿತ್ತು ಬರ್ಲಿಲ್ಲ ಅಂತ ಹೇಳಿ ರುಬ್ಲಿಕ್ಕೆ ಹೋಗ್ಬ್ಯಾಡ್ರಿ.
ಅದನ್ನ ರುಬ್ಕೊಡ್ರಿ.
ಹ್ಮ್ <laughs> ಆದ್ಮೇಲೆ ಹ್ಮ್
ಆರು ಪೇಪರ್ ಆದ್ಮೇಲೆ ಆದ್ಮೇಲೆ ಪೇಪರ್ ಇದ್ದಾಗ ನಡಕ ಮನಸ್ ಕೆಡಿಸ್ಬ್ಯಾಡ್ರಿ.
ಹಾ ಹಾ
ಆ ಮನಸ್ ಕೆಡತಂದ್ರ ಮುಂದೆ ಬರೋ ಪೇಪರ್ಗೂ ಸತ್ಯಕ್ಕೆ ಅದು ಧಕ್ಕೆ ಮಾಡ್ತೈತಿ.
ಎಂಥ ಮಾತ್ರಿ. ಹ್ಮ್
ಹೌದಾ? ಆ ನಿಟ್ಟಿನೊಳಗ ಪರೀಕ್ಷಾ ಬರೀ ತಯಾರಿ ಒಳಗ ಬಹಳ ಸಣ್ಣ ಸಣ್ಣ ಗಮನವನ್ನ ಹರಿಸ್ಬೇಕೀಗ. ಒಂದೇ ಏನ್ ಹೇಳ್ತೀನ ಅಂದ್ರ, ಖುಷಿ ಖುಷಿಲಿ ಹೋಗ್ಲಿ, ಸಂತೋಷದಿಂದ ಹೋಗ್ಲಿ, ಮಸ್ತ್ ಹೊಟ್ಟೆ ತುಂಬ ತಿಂದು ಕಣ್ತುಂಬ ನಿದ್ದೆ ಮಾಡಿ ಹೋಗ್ಲಿ. ಆವಾಗ ಒಂದ್ ಐದು ಮಾರ್ಕ್ಸ್ ಹೆಚ್ಚಿಗೆ ಬರ್ತಾವ.
ಹ್ಮ್
ನಿದ್ದಿಗೆಟ್ಟು ಟೆನ್ಷನ್ ಒಳಗ್ ಹೋಗಿ ತಿನ್ಲಾರ್ದ ಹೋದ್ರಂದ್ರ ಯಾರಿಗ್ ಗೊತ್ತ ಅವ್ರಿಗೆ ಒಂದ್ ಐದು ಮಾರ್ಕ್ಸ್ ಕಡಿಮೆ ಬೀಳ್ತಾವ ಅಂತ ನನ್ನ ಅನ್ಸಿಕೆ.
ನೋಡ್ರಿ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನೀವು ಆಗ್ಲೇ ಹೇಳಾಕ್ತೀರಿ, ನಮ್ಮ ಪ್ರಧಾನಿಗಳು ಹೇಳ್ಯಾರ ನಾವು ಜಾತ್ರೆ ಅಥವಾ ಹಬ್ಬ ಎಷ್ಟು ಸಡಗರದಿಂದ ಸಂಭ್ರಮದಿಂದ ಮಾಡ್ತೀವಿ. ಈ ಪರೀಕ್ಷೆನೂ ಹಂಗೆ ಉತ್ಸವ ಅಂದ್ರೆ ಒಂದು ಹಬ್ಬದ ತರ ನಾವು ಅನ್ಕೊಳ್ಳೋಣ, ಮತ್ತೆ ಆ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡೋಣ. ಮಕ್ಕಳಿಗೆ ಬೇಕಾದಂತ ಒಂದು ಪೌಷ್ಟಿಕ ಆಹಾರ ಕೊಡೋಣ, ಮಕ್ಕಳಿಗೂ ಕೂಡ ಒಂದು ಭರವಸೆ ನೀಡೋಣ, ನೀವು ಖಂಡಿತವಾಗಿ ಚಲೋ ಮಾಡ್ತೀರಿ, ಚಲೋ ಮಾಡೇ ಮಾಡ್ತೀರಿ ಅಂತ ಅನ್ನೋ ಒಂದು ವಿಶ್ವಾಸವನ್ನು ತುಂಬುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ವಿಶ್ ಆಲ್ the best ಅಂತ ಹೇಳೋಣ.
ಹ್ಮ್
ಜೊತೆಗೆ ಒಂದು ಪಾಲಕರಿಗೆ ಒಂದು ಪ್ರಶ್ನೆ ಕೊಡ್ರ.
ಪಾಲಕರಿಗೊಂದು ಪ್ರಶ್ನೆ, ಮಕ್ಕಳಿಗೆ ಇನ್ನೊಂದು ಸಾರಿ ವಿಶ್ ಆಲ್ the best ಹೇಳ್ತಾ ಪಾಲಕರಿಗೆ ಪ್ರಶ್ನೆ ಏನಂದ್ರೆ, ಈ ಪರೀಕ್ಷೆ ಬಗ್ಗೆ ನಿಮ್ಮ ಅನುಭವ, ನೀವು ಸಣ್ಣರಿದ್ದಾಗ ಹತ್ತನೇ ತರಗತಿ ನೀವು ಬರೆದಂತ ಪರೀಕ್ಷಾ ನಿಮ್ಮ ಅನುಭವ ಏನಿತ್ತಲ್ಲ, ಅಗದಿ ನೆನಪಿಟ್ಟಿರುವಂತಹದ್ದು ಒಂದ್ ಲೈನ್ ನಮಗ ನಿಮ್ ಪತ್ರದೊಳಗ ಕಾರ್ಡ್ ಒಳಗ ಬರ್ದ್ ಕಳಿಸ್ರಿ.
ಬಹಳ ಸಂತೋಷ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ. ಪರೀಕ್ಷೆ ಅಂದ್ರೆ ಸಂಭ್ರಮ, ಸಂಭ್ರಮ ಪಡುವ ಸಮಯ, ಮತ್ತೆ ಮಕ್ಕಳನ್ನ ಒಂದು ಉಜ್ವಲ ಭವಿಷ್ಯಕ್ಕೋಸ್ಕರ ಅವರಿಗೆ ಬಂದಿರುವಂತಹ ಒಂದು ಒಳ್ಳೆಯ ಅವಕಾಶ. ಈ ಅವಕಾಶವನ್ನ ಸದುಪಯೋಗ ಮಾಡಿಕೊಳ್ಳಕ್ಕೆ ನಾವೆಲ್ಲ ಸಹಕಾರ ಮಾಡೋಣ. ಮಕ್ಕಳೇ ಸನ್ನದ್ಧರಾಗಿ ಉತ್ತಮ ಭವಿಷ್ಯದೆಡೆಗೆ ತಮ್ಮ ಪರೀಕ್ಷೆಯನ್ನು ತೆಗೆದುಕೊಂಡು ಹೋಗಿ ಉತ್ತಮವಾಗಿ ಪರೀಕ್ಷೆಯಲ್ಲಿ ತಮ್ಮ ಒಂದು ಪ್ರಯತ್ನವನ್ನ ಮಾಡಿ ಶುಭವಾಗಲಿ ಅಂತ ಹಾರೈಸ್ತೀವಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು. ನಮಸ್ಕಾರ.
ನಮಸ್ಕಾರ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನ್ನು ಗೆಲ್ಲಲು ಜೀವನ ಸಾಗಲು ಪಾಲನೆ ಪೋಷಣೆ.
ಸುಭೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಇದುವರೆಗೆ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಪರೀಕ್ಷಾ ಸಮಯ
ಪ್ರಸ್ತುತಿ ಶರಣಬಸವ ಚೋಳೀನ್.
ಸಂಕಲನ ಉಷಾ ಕುಲಕರ್ಣಿ.
ಪ್ರಾಯೋಜಕರು
ಸುಭೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, Ramanagara, Hagaribommanahalli.
Phone number.
Double nine eight zero one three double seven nine eight.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು Arundhati Raj Purohit. Wellness and Wisdom for Women ಹೆಣ್ಣು ಮಕ್ಕಳ ಸ್ವಾಸ್ಥ್ಯ ಮತ್ತು ಸಬಲೀಕರಣ ತರಬೇತಿಗೆ ಸಂಪರ್ಕಿಸಿ nine zero six zero one two four one five four.